ಚೆನ್ನಾಗಿದೆ. ಸೊ ಅವ್ರ ರಿಯಾಕ್ಷನ್ಸ್ ನೋಡಿ ನಿಮ್ಗೆ ಏನ್ ಅನಿಸ್ತಾ ಇದೆ?
ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಸಾರ್ಥಕ ಆಯ್ತು ಅಂತ ಅನಿಸ್ತಾ ಇದೆ ನನ್ನ ಆಕ್ಟಿಂಗ್ ಕರಿಯರ್ ಚೂಸ್ ಮಾಡಿದ್ದು. ಆ, ನನ್ನ ಮೊದಲನೇ ಸಿನಿಮಾ, ಮೊದಲನೇ ಪ್ರಯತ್ನದಲ್ಲೇ ಎಲ್ಲರೂ ನನ್ನ ಬೆನ್ ತಟ್ತಾ ಇದ್ದಾರೆ, ಓಕೆ ಆಕ್ಟಿಂಗ್ ಚೆನ್ನಾಗಿ ಮಾಡಿದೀರಾ ಅಂತ. ತುಂಬಾ ಭಯ ಇತ್ತು, ಆ, ಒಬ್ಬ ನಟನಾಗಿ ನನ್ನ ಸ್ವೀಕಾರ ಮಾಡ್ತಾರೋ ಇಲ್ವೋ ಅಂತ. ಸೊ ಕರ್ನಾಟಕ ಜನತೆ ನಿಜವಾಗ್ಲೂ ಆ, ಸಾಷ್ಟಾಂಗ ನಮಸ್ಕಾರಗಳು. ಅಂದ್ರೆ ಕ- ಕ- ಕಷ್ಟಪಟ್ಟು ಏನೇ ಕೆಲಸ ಮಾಡಿದ್ರು ಅದಕ್ಕೆ ಅವರು ಪ್ರತಿಫಲ ಕೊಟ್ಟೆ ಕೊಡ್ತಾರೆ.
ನೋಡಿ, ಒಬ್ರು ಸಿಂಗರ್ ಆಗಿ ನೀವೆಲ್ಲರೂ ಮನ್ಸನ್ನ ಗೆದ್ದಿದ್ರಿ. ಇವತ್ತು ಆಕ್ಟರ್ ಆಗಿ ಎಲ್ಲರನ್ನ ಗೆಲ್ಲೋದಕ್ಕೆ ಆ ಪಾತ್ರ ಇದೆಯಲ್ಲ, ಡಿಸೈನ್ ಮಾಡಿದ್ದು ಇದೆಯಲ್ಲ, ಅದು ಆಕ್ಚುಲಿ ತುಂಬಾ ಚೆನ್ನಾಗಿದೆ ಅಂತ. Because ಒಳ್ಳೆ ಮೆಸೇಜ್ ಅನ್ನ ನೀವು ಸಮಾಜಕ್ಕೆ ಕೊಟ್ಟಿದ್ದು.
ಕರೆಕ್ಟ್. ನಾನು ಕೂಡ ತುಂಬಾ ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೆ ಒಂದು ಒಳ್ಳೆ ಸೋಷಲ್ ಮೆಸೇಜ್, ಅಂದ್ರೆ ಇನ್ಸ್ಪೈರ್ ಆಗ್ಬೇಕಂದ್ರೆ ಸಿನಿಮಾ ನೋಡಿ ನಾಲ್ಕು ಜನ ಅದರಿಂದ ಪಾಠ ಕಲಿಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಆಗಿತ್ತು. ಆ- ಅದೇ ತರ ದೇವರು ನನಗೆ ಡಿಸೈನ್ ಮಾಡಿ ಈ ಕತೆನ ನನಗೋಸ್ಕರನೇ ಮಾಡಿ ಕಳ್ಸಿದ್ದ ಕಳ್ಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಕತೆ ಚೂಸ್ ಮಾಡಿದ್ದು ಫಸ್ಟು ಫಸ್ಟ್ ನನ್ನ ಗೆಲುವು, ಕತೆನೇ ನಾನು ಆಯ್ಕೆ ಮಾಡಿದ್ದು. ಆ್ಯಂಡ್ ಅರುಣ್ ಅಮುಕ್ತ ಅವರು ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ ಡಿಸೈನ್ ಮಾಡಿದ್ರೆ ಫಸ್ಟ್ ಹಾಫಲ್ಲಿ ಒಂದು ಸಿಂಪತಿ ಬರೋ ಥರ ಇರುತ್ತೆ, ಸೆಕೆಂಡ್ ಹಾಫಲ್ಲಿ ರೆಬೆಲ್ ಥರ ಇರುತ್ತೆ. So I felt so happy.
That three shades ಅಲ್ಲಿ ಫಸ್ಟ್ ಮೂವಿಯಲ್ಲಿ ಎಲ್ರಿಗೂ ಆ, ಇಷ್ಟ ಆಗೋ ರೀತಿ ನಟಿಸಿದ್ರಿ. ಅಂಡ್ ಇದರಲ್ಲಿ ಪ್ರಮುಖವಾಗಿ ಮಕ್ಕಳು ಸಮಾಜಕ್ಕೆ ಅಂದ್ರೆ ಸೋಷಿಯಲ್ ಅಲ್ಲಿ ಒಂದು ಆಸ್ತಿ ಆಗ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ರೆ, ಅವ್ರಿಗೋಸ್ಕರ ಆಸ್ತಿ ಮಾಡೋದಲ್ಲ.
ಕರೆಕ್ಟ್, ಮಕ್ಕಳೇ ಆಸ್ತಿ ಆಗಬೇಕು, ಮಕ್ಳಿಗೋಸ್ಕರ ಆಸ್ತಿ ಮಾಡೋದಲ್ಲ, ಮಕ್ಕಳೇ ಆಸ್ತಿ ಆಗಬೇಕು ಅನ್ನೋದು ಆ, ತುಂಬಾ ಚೆನ್ನಾಗಿ ಈಗಿನ ಸಮಾಜದಲ್ಲಿ ಎಲ್ಲ ಪೇರೆಂಟ್ಸ್, I mean ಎಲ್ಲರೂ ಪ್ರತಿಯೊಬ್ರು ದುಡ್ಡಿನಿಂದ ಬಿದ್ದ್ಬಿಟ್ಟಿದ್ದಾರೆ. ಯಾರು ಜಾಸ್ತಿ ದುಡ್ಡು ಮಾಡ್ತಾರೆ ಆ ಒಂದು ಮ- ಮಧ್ಯದಲ್ಲಿ ಮಾನವೀಯತೆನ ಮರಿತಾ ಇದ್ದಾರೆ. ಸೊ ಅದನ್ನೆಲ್ಲ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಹೇಳಿದೀವಿ. ದಯವಿಟ್ಟು ಸಿನಿಮಾ ಬಂದು ನೋಡಿ, ನಿಮ್ಮ ಚಾನಲ್ ಮುಖಾಂತರ ಎಲ್ಲರಿಗೂ ತಿಳಿಸ್ಕೊಡಿ. Thank you.
Sir, ಹಾಗೆ ನೀವು ಒಬ್ರು ಸಿನಿಮಾದಲ್ಲಿ ನಾನು ನಟಿಸಿದೀನಿ ಅಂತ ಹೇಳೋದಕ್ಕಿಂತ, ನೀವು ಕೂಡ ಸರ್ ನಾನು ಡೈರೆಕ್ಟ್ ಮಾಡಿದ್ದೀನಿ ಅಂತ ಅನ್ನೋದಕ್ಕಿಂತ, ಒಬ್ರು ವ್ಯೂವರ್ ಆಗಿ ಇಡೀ ಸಿನಿಮಾನ ಕೂತು ಎಲ್ಲರ ಜೊತೆ ನೋಡಿದಾಗ ಹೇಗಿತ್ತು, ನಿಮ್ಗೆ ಏನ್ ಇಷ್ಟ ಆಯ್ತು?
ಆ್ಯಕ್ಚುಲಿ ನಾನು ಇವತ್ತೇ ರೆಗ್ಯುಲರ್ ನೋಡೋಕ್ಕಾಗಿ ನೋಡೋಕ್ಕಾಗಿಲ್ಲ. ನನಗೆ ಕೂತ್ಕೊಂಡು ಕ್ಲೈಮ್ಯಾಕ್ಸ್ ಹತ್ರ ಏನೇ ಸಿಕ್ಕಾಪಟ್ಟೆ ಟೆನ್ಷನ್ ಇದೆ. ನನಗೆ ಕ್ಲೈಮ್ಯಾಕ್ಸಲ್ಲಿ ನನಗೆ ಗೂಸ್ ಬಂದಿದೆ. ಅಂದರೆ ಒಂದು ನೂರು ಸರಿ ನೋಡಿದ್ದೀನಿ, ನನಗೆ ಗೂಸ್ ಬಂದು ಬರ್ತಾ ಇದೆ. I am very happy. ಈ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊಳೋದೇನೆಂದರೆ, ಇದನ್ನು ಮುಟ್ಸೋ ಜವಾಬ್ದಾರಿ ನಿಮ್ಮದು. ಸೊ ನಮ್ಮ ಅಷ್ಟು ವಿದ್ಯಾರ್ಥಿಗಳನ್ನ ಸಣ್ಣ ಪುಟ್ಟ ತಪ್ಪಾಗಿದೆ ಕ್ಷಮೆ ಇರಲಿ. ಸೊ ಇದ್ರ ಮುಖಾಂತರ ಈ ಸ್ಟೂಡೆಂಟ್ಸ್ಗಳನ್ನ ರ್ಯಾಂಕ್ ಬರೋ ಥರ ನೋಡ್ಕೊಳ್ಳಿ ಅಂತ ಕೇಳ್ತೀನಿ.
ಸೊ ಒಳ್ಳೆ ಮೆಸೇಜ್ ಇರುವಾಗ ಜನರಿಗೂ ಅದು ಇಷ್ಟ ಆಗೇ ಆಗುತ್ತೆ. ಸರ್, ಸಿನಿಮಾ ಹಂಗಿರ್ಬೇಕು ಹಿಂಗಿರ್ಬೇಕು, ಈಗ ಒಬ್ರು ಹೀರೋ ಆಗಿ ಮಾಡ್ಬೇಕಾದ್ರೆ ಒಂದಷ್ಟು ಆಕ್ಷನ್ಸು, ಒಂದಷ್ಟು ಡ್ಯಾನ್ಸು, ಅದು ಇದೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ನೀವು ಸರ್ ಒಂದ್ಸರಿ ಇಂಟರ್ವ್ಯೂ ಅಲ್ಲಿ ಹೇಳಿದ್ರು, ಇಲ್ಲಿ ಆಕ್ಷನ್ಸ್ ನೋಡ್ಬೋದು ಅಂದ್ರೆ ಮೈಂಡ್ ಆಕ್ಷನ್ ನೋಡ್ಬೋದು ಅಂತ.
ಕರೆಕ್ಟ್, ಅಂದ್ರೆ ಇದು ಒಂಥರ ಡಿಫ್ರೆಂಟ್ ಜಾನರು. ಅಂದ್ರೆ ಇದರಲ್ಲಿ ಆಕ್ಟಿಂಗಿಗೆ ತುಂಬಾ ಸ್ಕೋಪ್ ಇದೆ. ಸೊ ಆಕ್ಷನ್ ಸಿನಿಮಾಗಳಲ್ಲಿ ಎಲ್ಲ ಸ್ಲೋ ಮೋಷನ್ ಇರುತ್ತೆ, ಹಿಂಗೆ ಅದು ಬೇರೆ ಥರ ಜಾನರ್ ಇರುತ್ತೆ. ಬಟ್ ಇದರಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ನೀವು ನಿಮ್ಮ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ನಿಮ್ಮ ಆ್ಯಕ್ಟಿಂಗು ಡೈಲಾಗ್ ಮೇಲೇ ತುಂಬ ನಿಂತಿದೆ ಈ ಸಿನಿಮಾ. ಸೊ ನನಗೂ ಆ್ಯಸ್ ಅನ್ ಆ್ಯಕ್ಟರ್ ಪ್ರೂವ್ ಮಾಡ್ಕೋಬೇಕಾಗಿತ್ತು, ಮೋರ್ ದೆನ್ ಬೇರೆ ಏನು. ನಾನು ಚಂದನ್ ಶೆಟ್ಟಿ ಒಬ್ಬ ಒಳ್ಳೆ ನಟ ಅನ್ನೋ ಅನ್ಸ್ಕೋಬೇಕಾಗಿತ್ತು. ಹೋಪ್ಫುಲಿ ಅದು ನನಗೆ ಸಿಗುತ್ತೆ ಅನ್ಕೊಂಡಿದ್ದೀನಿ.
ಡೆಫಿನೆಟ್ಲಿ ಈ ಕ್ವೆಶನ್ ನಾನು ಕೇಳಲೇಬೇಕು ಸರ್. ಒಬ್ಬ ಗೇಮ್ ಚೇಂಜರ್ನ ನೀವು ಇಲ್ಲಿ ತೋರಿಸಿರೋದು. ಸೊ ನಿಮ್ಮ ಲೈಫಲ್ಲಿ ಒಬ್ಬ ಗೇಮ್ ಚೇಂಜರ್ ಆಗಿ ನಿಮಗೆ ಚಾನ್ಸ್ ಸಿಕ್ಕರೆ ಏನ ಚೇಂಜ್ ಮಾಡಕ್ ಇಷ್ಟಪಡ್ತೀರಾ?
ಮೇಡಮ್, ಆ್ಯಕ್ಚುಲಿ ಚೇಂಜ್ ಮಾಡೋಕೆ ಏನಾಗಲ್ಲ, ಫಸ್ಟ್ ನಾನು ಚೇಂಜ್ ಆಗಕ್ಕೆ ಟ್ರೈ ಮಾಡ್ತೀನಿ. <laughs> yeah.
Thank you, thank you so much.
Yes sir, thank you so much.